ಹೌದು.
ಮತ್ತು ಇಲ್ಲೊಂದು ಸಣ್ಣ ಸಂಘರ್ಷ ಏನಿದೆ ಅಂದರೆ, ತಮ್ಮ ಪೀಠದ ಪ್ರಾರಂಭ ಮಾಡಿದವರು ದಲಿತ ಸಮುದಾಯಕ್ಕೆ ಸೇರಿದವರು. ಆದ್ರೆ ಆಗಲೇ ಸಾಧು ಲಿಂಗಾಯತ ಜನಾಂಗ ಇತ್ತ ಕರ್ನಾಟಕದಲ್ಲಿ?
ಇತ್ತು, ತುಂಬ ಜನ ಇದ್ದರು.
ಇತ್ತು. ಹ್ಞೂ
ಯಾಕೆಂದರೆ ಎಲ್ಲ ಕಡೆ ಆ ಸಾಧು ಜನಾಂಗ ಇಲ್ಲದೇ ಇದ್ದರೆ ಸಿರಿಗೆರೆ ಮಠ ಬೆಳೀಲಿಕ್ಕೆ ಆಗ್ತಿರಲಿಲ್ಲ.
ಹ್ಞೂ
ಆವಾಗ ಸಾದರಿದ್ದರು, ಬಣಜಿಗರಿದ್ದರು, ನೊಣಬರಿದ್ದರು, ಪಂಚಮಶಾಲೆಯರಿದ್ದರು, ಎಲ್ಲ ವರ್ಗದವರು ಇದ್ದರು. ಆದರೆ ಇವರು ಅಲ್ಪಸಂಖ್ಯಾತರು ಅನ್ನುವಂಥ ಭಾವನೆ ಇತ್ತು. ಕಾರಣ ಏನು ಅಂತಂದರೆ, ರಾಜಕೀಯವಾಗಿ ಇವರು ಯಾರೂ ಪ್ರಭಾವಿತರಾಗಿರಲಿಲ್ಲ, ಆರ್ಥಿಕವಾಗಿ ತುಂಬ ಕೆಳ ಹಂತದಲ್ಲಿದ್ದರು, ಶೈಕ್ಷಣಿಕವಾಗಿ ಯಾರೂ ಕೇಳೋ ಹಾಗಿಲ್ಲ. ಹೀಗಾಗಿ ಈ ಸಮಾಜ ಕಡೆಗಣಿತ ಸಮಾಜ ಆಗಿತ್ತು.
ಹ್ಞೂ
ಆ ಸಂದರ್ಭದಲ್ಲಿ ನಾವಂತೂ ಅದನ್ನ ಅನುಭವಿಸಿಲ್ಲ. ನಮ್ಮ
ಆಗಲೇ ತಮ್ಮ ಕಾಲಕ್ಕೆ ಶಿಕ್ಷಣ ಬಂದಿತ್ತು. ಶಿವಕುಮಾರ ಸ್ವಾಮಿಗಳು ಬಂದಿದ್ದರು.
ಬಂದಿತ್ತು. ಹೌದು ಹೌದು. ಆ ಸಂದರ್ಭದಲ್ಲೇ ಎಂಥ ಸ್ಥಿತಿ ಇತ್ತು ಅಂತ ಎಲ್ಲರೂ ಹೇಳ್ತಾರೆ. ನಾವದು ಅದು ಅನುಭವಿಸಿಲ್ಲ. ಅನುಭವಿಸಿದಂಥವ್ರು ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗಳು ಅನುಭವಿಸಿದರು, ಶಿವಕುಮಾರ ಸ್ವಾಮಿಗಳು ಅನುಭವಿಸಿದರು. ಲಿಂಗಾಯತರ ಇತರ ಮನೆಗಳಿಗೆ ಹೋದಾಗ ಈ ಸಾದ್ರ ಜನರಿಗೆ ಪ್ರತ್ಯೇಕ ತಟ್ಟೆ ಕೊಡ್ತಿದ್ರಂತೆ.
ಅಂದ್ರೆ ಯಾಕೆ ಹಂಗೆ ಕೆಳಸ್ತರದಲ್ಲಿ ಆಲೋಚನೆ ಅವರು ಮಾದ್ರಲ್ಲ ನಿಜವಾಗ್ಲೂ?
ಮಾದ್ರಲ್ಲ, ಆದ್ರೆ ಬಹುಶಃ ಅವ್ರ ತಲೆಗೆ ಹಂಗೆ ಕೂತಿರ್ಬೇಕು, ಇದು ಪೀಠ ಮಾದ್ರ ಪೀಠ.
ಇದು ಹಳೆ ಮೈಸೂರು ಕಡೆ ಆ ಮಾತು ಅಂತಾರಂತಲ್ರಿ ಬುದ್ಧಿ, ಸಾದ್ರು ಮಾದ್ರು ಅಂತ ಅಂತಾರಂತಲ್ಲ,
ಈಗಲೂ ಎಲ್ಲ ಕಡೆಯೂ ಈಗಲೂ ಬಳಸ್ತಾರೆ, ಹಳೆ ಮೈಸೂರು ಅಂತಲ್ಲ, ಏನಿಲ್ಲ, ಸಾದ್ರು ಮಾದ್ರು ಒಂದೇ ಅಂತ.
ಅದೇನು ಅವಮಾನ ಮಾಡ್ಕೊಳ್ಳೋಂಥ ವಿಷಯ ಏನಲ್ಲ. ಹ್ಞೂ
ಅದನ್ನು ನಾವು ಖುಷಿಯಿಂದನೇ ಸ್ವೀಕಾರ ಮಾಡ್ತೇವೆ.
ಹ್ಞೂ ಬಸವಣ್ಣನ ಕಾಲಕ್ಕೂ ಬಹುಶಃ ಇವತ್ತು ಪರಿವರ್ತನೆ ಆದ ಲಿಂಗಾಯತರೆಲ್ಲನೂ ಶೂದ್ರ ಜನಾಂಗಕ್ಕೆ ಸೇರಿದ್ರು, ಸೇರಿರ್ಬೋದು.
ಹೌದು, ಬಸವಣ್ಣವ್ರ ಕಾಲಕ್ಕೆ ನಾವು ಗಮನಿಸಿದರೆ ಅಲ್ಲಿ ಬ್ರಾಹ್ಮಣ ಜನಾಂಗದಿಂದ ಬಂದಿರುವಂಥವ್ರು ತುಂಬ ಕಡಿಮೆ, ಬೆರಳೆಣಿಕೆ ಒಬ್ಬರಿಬ್ಬರು ಇದ್ದಾರೆ.
ಇರಲೇ ಇಲ್ಲ. ಹ್ಞೂ
ಆದರೆ ಬಸವಣ್ಣವರು ಮಾಡಿದ್ದೇನು ಅಂತಂದರೆ, ಯಾರು ತುಂಬ ದುಸ್ಥಿತಿಯಲ್ಲಿದ್ದಾರೋ ಅವರನ್ನು ಮೇಲೆ ಎತ್ತೋ ಕೆಲಸ ಮಾಡಿದರು, ತಳ ಸಮುದಾಯದವ್ರನ್ನ.
ತಳ ಸಮುದಾಯದವ್ರನ್ನ.
ಹಾಗಾಗಿ ಅಲ್ಲಿ ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ನುಲಿಯ ಚಂದಯ್ಯ, ಇಂಥ ಕೆಳವರ್ಗದ ಜನರೇ ಬಹಳ ಮೇಲೆ ಬರಲಿಕ್ಕೆ ಅವಕಾಶ ಆಯಿತು. ಬಸವಣ್ಣ ಅಂಥವ್ರಿಗೆ ಯಾರು ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗಿದ್ದರು ಅವ್ರಿಗೆ ವಿಶೇಷವಾದಂಥ ಅವಕಾಶವನ್ನು ಕಲ್ಪಿಸಿಕೊಟ್ರು.
ಬುದ್ಧಿ, ಈಗ ತಾವು ಬಸವಾದಿ ಶರಣರ ಮೌಲ್ಯಗಳಿಂದ ಶಿವಕುಮಾರ ಸ್ವಾಮಿಗಳು ಬಂದರು.
ಅದೇ ಕಾರ್ಯವನ್ನು
ನೀವು ಶಿವಕುಮಾರ ಸ್ವಾಮಿಗಳಿಂದ ಯಾವಾಗ ಪ್ರಭಾವಿತರಾದರೆ ನಿಮ್ಮ ಶಿಕ್ಷಣ ಎಲ್ಲ ಆಯಿತು?
ನಾವು ಮೂಲತಃ ಮೊದಲಿಗೆ ಧಾರವಾಡ ಜಿಲ್ಲೆಗೆ ಸೇರಿದಂಥವ್ರು, ರಾಣೆಬೆನ್ನೂರು ತಾಲೂಕಿನವರು, ಹೆಡಿಯಾಲ ಅಂತ ಅಲ್ಲಿ ಒಂದು ಊರಿನಲ್ಲಿ.
ಹ್ಞೂ
ಅದಕ್ಕಿಂತ ಪೂರ್ವದಲ್ಲಿ ಒಂದಿಷ್ಟು ನಮ್ಮ ಚರಿತ್ರೆಯೂ ಹೇಳಬೇಕು ಅನಿಸುತ್ತೆ.
ಹ್ಞೂ
ನಮ್ಮ ಮನೆತನ ಗೌಡಾಳ್ಕಿ ಮನೆತನ. ಮೂಲತಃ ನಾವು ಜಂಗಮರಲ್ಲ,
ಅದೇ ಸಾದ್ ಲಿಂಗಾಯತರು.
ಲಿಂಗಾಯತ್, ಸಾಧ ಲಿಂಗಾಯತರು. ಆವಾಗ ನಮ್ಮ ಪೂರ್ವಾಶ್ರಮದ ತಂದೆ ನಾಗನಗೌಡ ಬಸನಗೌಡ ಗೌಡ್ರು ಅಂತ ಇದ್ದದ್ದು ಅವ್ರದ್ದು ಹೆಸರು. ಅವರು ಸಿರಿಗೆರೆ ಮಠಕ್ಕೆ ಭಾಳ ಹತ್ತಿರ ಶಿಷ್ಯರಾಗಿದ್ದರು. ಸ್ವಲ್ಪ ಆ ಕಾಲದಲ್ಲಿ ಅವರು ಶಿಕ್ಷಣ ಪಡ್ಕೊಂಡಂಥವ್ರು, ಈ ಸಮಾಜದ ಕಳಕಳಿಯನ್ನು ಇಟ್ಕೊಂಡಂಥವ್ರು. ಹಾಗಾಗಿ ಸಿರಿಗೆರೆಯಲ್ಲಿದ್ದಂಥ ಕಾಶಿ ಗುರುಗಳು ಮತ್ತು ಶಿವಕುಮಾರ ಸ್ವಾಮಿಗಳು, ನೋಡಪ್ಪ ಆ ಭಾಗದಲ್ಲಿ ಜಂಗಮರಿಲ್ಲ, ನಿನಗೆ ಜಂಗಮ ದೀಕ್ಷೆ ಕೊಡ್ತೀವಿ, ನೀನು ಜಂಗಮನಾಗಿ ಬೇರೆ ಬೇರೆ ಹಳ್ಳಿಗಳಲ್ಲಿ ಜನರನ್ನ ಜಾಗೃತಗೊಳಿಸೋ ಕೆಲಸ ಮಾಡಬೇಕು, ಜಂಗಮ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಜಂಗಮ ದೀಕ್ಷೆ ಕೊಡ್ತಾರೆ. ಆದರೆ ಪರಂಪರೆಯಿಂದ ಏನಿದೆ ಅಂತಂದರೆ ಜಂಗಮರೇ ಜಂಗಮರಾಗಬೇಕು ಅನ್ನೋವಂಥದ್ದು. ಆದರೆ ಸಿರಿಗೆರೆ ಮಠ ಅದಕ್ಕೆ ವಿಭಿನ್ನವಾಗಿದೆ. ಯಾರು ಬೇಕಾದರೂ ಜಂಗಮರಾಗ್ಬೋದು, ಅರಿವು ಆಚಾರವುಳ್ಳಂಥ ವ್ಯಕ್ತಿ ಯಾರಾದರೂ ಜಂಗಮರಾಗ್ಬೋದು ಅಂತ. ಹಾಗಾಗಿ ಅವ್ರಿಗೆ ಜಂಗಮ ದೀಕ್ಷೆ ಕೊಡ್ತಾರೆ. ಅವರು ಮೂಲತಃ ಬ್ಯಾಡಗಿ ತಾಲೂಕು ಅಣೂರು ಅವ್ರ ಊರು. ಜಂಗಮ ದೀಕ್ಷೆ ತಗೊಂಡು ಬಂದ ಮೇಲೆ ಹೆಡಿಯಾಲದಲ್ಲಿ ಜಂಗಮರಿಲ್ಲ ಅಂತ ಹೇಳಿ ಆ ಊರಿನಲ್ಲಿ ನೆಲೆಗೊಳ್ತಾರೆ. ಆ ಊರಿನಲ್ಲಿ ನಾವು ಹುಟ್ಟಿದಂಥವ್ರು. ನಾವು ಅಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಪಡ್ಕೊಂಡ್ವಿ. ಇನ್ನು ಬಡತನ ಇತ್ತು. ಬಡತನ ಇದ್ದಾಗ ಹೈಸ್ಕೂಲ್ ಓದೋಕ್ಕಂತೂ ಸಾಧ್ಯ ಇಲ್ಲ ಅನ್ನುವಂಥ ವಾತಾವರಣ. ಅದೇ ಸಂದರ್ಭಕ್ಕೆ ಸಿರಿಗೆರೆ ಹೆಡಿಯಾಲದ ಪಕ್ಕದಲ್ಲಿ ಸುಣಕಲ್ ಬಿದ್ರಿ ಅಂತ ಇದೆ.
ಸುಣಕಲ್ ಬಿದ್ರಿ, ಹೌದು.
ಆ ಊರಿನಲ್ಲಿ ಒಂದು ಪ್ರೌಢಶಾಲೆಯನ್ನು ಸಿರಿಗೆರೆ ಮಠದಿಂದ ಪ್ರಾರಂಭ ಮಾಡಿದರು. ಅದು ನಮಗೊಂದು ವರದಾನ ಆಯಿತು. ಅಲ್ಲಿಂದ ಒಂದು 2 ಕಿಲೋಮೀಟ್ರು ಪ್ರತಿನಿತ್ಯ ಓಡಾಡ್ಕೊಂಡು ಓದ್ಬೋದಾಗಿತ್ತು ಸುಣಕಲ್ ಬಿದ್ರಿ.
ಸುಣಕಲ್ ಬಿದ್ರಿ.
ಅಲ್ಲಿಗೆ ನಾವು ಸೇರಿದ್ವಿ ಹೈಸ್ಕೂಲ್ಗೆ. ಒಂದು 3 ವರ್ಷ ಅಲ್ಲಿ ಹೈಸ್ಕೂಲು ಶಿಕ್ಷಣ ಮುಗೀತು. ಆದರೆ SSLC fail ಆಯಿತು. ಫೇಲ್ ಆದಾಗ <laughs> ಫೇಲ್ ಆಗಿದ್ದ ಕಾರಣಕ್ಕಾಗಿಯೇ ನಮಗೊಂದು ಪತ್ರ ಕೊಟ್ಟು ಸಿರಿಗೆರೆಗೆ ಕಳಿಸ್ಕೊಟ್ರು.
ಸಾಧಕರೆಲ್ಲ SLC ಫೇಲೇ ಆಗಿರ್ತಾರೆ.
ಈಗ ನಮ್ಮ ಹುಡುಗನಿಗೆ ಏನಾದರೂ ಒಂದು ಜವಾನ್ ಕೆಲಸ ಅಥವಾ ಅಟೆಂಡ್ರ್ ಕೆಲಸ ಕೊಡಿ ಅಂತ ಕಳಿಸಿದರು. ನಾವು ಸಿರಿಗೆರೆಗೆ ಬಂದ್ವಿ. ಅದೇ ಸಿರಿಗೆರೆ ಹೊಸ್ತು ನಾವು ನೋಡಿದ್ದು. ಸಿರಿಗೆರೆಗೆ ಬಂದಾಗ ಗುರುಗಳನ್ನ ಕಂಡು, ಆವಾಗ ನಮಗೆ ಈ ಬುದ್ಧಿ ಗಿದ್ದಿ ಅನ್ನೋದು ಗೊತ್ತಿಲ್ಲ. ಸರ್ ಅನ್ನೋದೇ ಉತ್ತರ ಕರ್ನಾಟಕದಲ್ಲಿ ಎಲ್ಲರಿಗೂ ಸರ್ ಅಂತ ಕರೀತಾರೆ. ಅವ್ರು ಮಾತಾಡೋದಕ್ಕೆಲ್ಲ ನಾವು ಸರ್ ಸರ್ ಅಂತಲೇ ಬಳಸ್ತಾ ಇದ್ವಿ. ಗುರುಗಳ ಪಕ್ಕದಲ್ಲಿದ್ದಂಥ ಒಬ್ಬರು ತಿಮ್ಮಣ್ಣ ಮೇಷ್ಟ್ರು ಅಂತ ನಮ್ಮ ಅಂಗಿ ಹಿಡಿದು ಎಳೆದು, ಏ ಹುಡುಗ ಸರ್ ಅನ್ನಬಾರ್ದು, ಬುದ್ಧಿ ಅನ್ಬೇಕು, ಮುಂದೆ ಕಲ್ತ್ಕೊಳ್ತಾನೆ ಬಿಡೋ, ನೀನೇನು ಒಂದೇ ಸರಿ ಕಲ್ತಿದ್ಯಾ ಅಂತ ಅವನಿಗೆ ಹೇಳಿ, ಆಮೇಲೆ ಆಯ್ತಪ್ಪ ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡಬೇಕು, ಏನು ಕೆಲಸ ಮಾಡ್ತೀಯ, ನೀವೇನು ಹೇಳಿದರೂ ಮಾಡ್ತೀವಿ, ನಮ್ಮಲ್ಲಿ ಕಕ್ಸ ತೊಳೆಯೋದ್ರಿಂದ ಹಿಡಿದು ಪೂಜೆ ಮಾಡೋದ್ರವರೆಗೂ ಇದೆ ಕೆಲಸ, ಇದರಲ್ಲಿ ಯಾವ್ದು ಮಾಡ್ತೀಯ? ಯಾವ್ದು ಹೇಳಿದ್ರು ಮಾಡ್ತೀವಿ. ಹಂಗಾರೆ ಮೊದಲು ಕಕ್ಸ ತೊಳಿಬೇಕು.
ಕಕ್ಸ ತೊಳಿಬೇಕು.
ಸರಿ, ಅಲ್ಲಿಂದ ನಮ್ಮದು ಸೇವೆ ಪ್ರಾರಂಭ ಆಯಿತು. ಅದರಲ್ಲೂ ಒಂದು 6 ತಿಂಗಳು ನಮ್ಮ ಆಡಳಿತ ಕಚೇರಿಯಲ್ಲಿ ಟು ಫ್ರಮ್ ಮಾಡ್ಕೊಳ್ಳೋಂಥದ್ದು, ಬಂದಂಥ ಪತ್ರಗಳನ್ನು ದಾಖಲಿಸೋದು ಮತ್ತು ಹೊರಗೆ ಹೋಗೋ ಪತ್ರಗಳನ್ನ ಮತ್ತು ದಾಖಲಿಸೋದು, ಇದು ನಮ್ಮ ಕೆಲಸ. ಅಲ್ಲಿ ಬಂದಂಥವ್ರಿಗೆ ಕಾಫಿ ಕೊಡೋದು, ಟೀ ಕೊಡೋದು, ಮತ್ತು ಆ ಕಪ್ಪು ಬಸಿಗಳನ್ನು ತೊಳೆಯೋದು, ಬೆಳಗ್ಗೆ ಎದ್ದ ತಕ್ಷಣ ಇಡೀ ಆಫೀಸ್ ಕಸ ಹೊಡೆಯೋದು, ಇದು ನಮ್ಮ ಕಾಯಕ ಪ್ರಾರಂಭ ಆಗಿದ್ದು ಅಲ್ಲಿಂದ.
ಹ್ಞೂ ಕಾಯಕ.
ಅದೇನೋ ಸ್ವಲ್ಪ ಮುಜುಗರ ಇದ್ದರೂ ಮಾಡ್ತಾಯಿದ್ವಿ.
ಹ್ಞೂ
ಮುಂದೆ ಮಠದಲ್ಲಿ ಯಾರೋ ಊಟ ಮಾಡಿದ ತಟ್ಟೆ ತೊಳಿಬೇಕು.
ಹ್ಞೂ
ಯಾಕೆಂದರೆ ಅಲ್ಲಿ ಜಾತಿ ಇಲ್ಲ. ನಮಗಿನ್ನೂ ಒಂದಿಷ್ಟೆಲ್ಲೋ ಜಾತಿಯ ಹಮ್ಮಿತ್ತು.
ಹ್ಞೂ
ನಾವು ಭಾಳ ಅಲ್ಲ, ನಾವು ಗೌಡ್ರು ಮತ್ತು ಜಂಗಮರ ಮಕ್ಕಳು, ಈ ಎರಡು ಸೇರಿದರೆ ಏನಾಗುತ್ತೆ ಅಂತ ಹೇಳೋ ಅಗತ್ಯ ಇಲ್ಲ.
ಗೌಡ್ರು. ಹ್ಞೂ
ಒಂದು ಕಡೆ ಜಂಗಮರ ಮಕ್ಕಳು, ಇನ್ನೊಂದು ಕಡೆ ಗೌಡ್ಕಿ, ಇವೆರಡೂ ಸೇರಿದ್ರಿಂದ ಆ ತಟ್ಟೆ ತೊಳೆಯೋಕೆ ಮುಜುಗರ ಆಗೋದು.
ಗೌಡ್ಕಿ. ಹ್ಞೂ
ಆದರೆ ತೊಳೆದೇ ಇದ್ದರೆ ನಮ್ಮನ್ನು ಬಿಟ್ಟು ಓಡಿಸ್ತಾರೆ.
ಹ್ಞೂ
ಅನಿವಾರ್ಯವಾಗಿ ಅದಕ್ಕೆ ಅಂಟ್ಕೊಂಡ್ವಿ. ಆದರೆ ಮಠಕ್ಕೆ ಅಲ್ಲಿ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಉದ್ಯೋಗ ಕೊಟ್ಟು ಕಳ್ಸೋರು, ನಮಗೆ ಮಾತ್ರ ಉದ್ಯೋಗನೇ ಇಲ್ಲ.
ಕೊಡಲಿಲ್ಲ.
ಮನಸ್ಸಿನಲ್ಲೇ ಭಾಳ ನೋವು ಅಂತ ಅನುಭವಿಸ್ತಾ ಇದ್ವಿ, ಬೈಕೊಳ್ತಾ ಇದ್ವಿ, ಎಲ್ಲರಿಗೂ ಕೊಟ್ಟು ಕಳಿಸ್ತಾರೆ, ನಮಗೆ ಕೊಡೋಂಗಿಲ್ವಲ್ಲ ಅಂತ. ಅಷ್ಟೊತ್ತಿಗೆ ಜೂನ್ ತಿಂಗಳು ಬಂತು. ನೀನು PUC ಸೇರಪ್ಪ ಅಂದರು. ಓದಬೇಕು ಅನ್ನೋಂಥ ಆಸೆ ಇತ್ತು, ಆದರೆ ಆರ್ಥಿಕ ಸ್ಥಿತಿ ಅನುಮತಿ ಕೊಡ್ತಾ ಇರಲಿಲ್ಲ.
ಹ್ಞೂ
ಅದನ್ನು ಹೇಳಿದ್ವಿ. ಏ ದಡ್ಡ, ನಿನಗೆ ಯಾಕೆ ಬೇಕು ಆ ದುಡ್ಡಿನ ಚಿಂತೆ, ನಾವು ಕೊಡ್ತೀವಿ, ಓದು.
ಹ್ಞೂ
ಸರಿ, PUC ಸೇರಿದ್ವಿ. ಒಂದು ವರ್ಷದ PUC ಶಿಕ್ಷಣ.
PUC ಇತ್ತು ಅವಾಗ.
ಆವಾಗ PUCಯಲ್ಲೂ ಫೇಲ್ ಆದ್ವಿ.
ಹ್ಞೂ
ಫೇಲ್ ಆದ ತಕ್ಷಣ ಗುರುಗಳಿಗೆ ಮುಖ ತೋರಿಸೋದು ಹೇಗೆ, ತಪ್ಪಿಸ್ಕೊಂಡು ಓಡಾಡ್ತಾ ಇದ್ವಿ. ಅವರು ಕರೆಸಿ ನಮ್ಮ ಫೇಲವಾದಂಥ ಮುಖ ನೋಡಿ, ಅಯ್ಯೋ ದಡ್ಡ, ಎಲ್ಲರೂ ಪಾಸಾದ್ರೆ ಫೇಲ್ ಆಗಾರ ಯಾರು, ಫೇಲ್ ಆಗದೆ ಪಾಸಾಗಲಿಕ್ಕೆ, ಮತ್ತೆ ಕಟ್ಟು, ಮತ್ತೆ ಓದು, ಅನುಭವ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ಯಾವ ತಂದೆ ತಾಯಿಗಳು ಈ ಮಾತುಗಳನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಪ್ರೇರಣೆ ಕೊಟ್ಟರು, ಮತ್ತೆ ಕಟ್ಟಿದ್ವಿ, ಪಾಸಾಯಿತು. ಸಿರಿಗೆರೆಯಲ್ಲಿ ಆಗ ಫಿಲಾಸಫಿ ಇತ್ತು, ಅದೇ ತಾನೇ ಬಂತು BAದಲ್ಲಿ.
BA. ಹ್ಞೂ
ಅದಕ್ಕೆ BAದಲ್ಲಿ ಸೇರಿದ್ವಿ. ಫಿಲಾಸಫಿ ಮತ್ತು ಕನ್ನಡ ಮೇಜರ್ ಸಬ್ಜೆಕ್ಟ್ ಅವಾಗ. ಅವು ಓದ್ತಾ ಹೋದ್ವಿ. ಫಸ್ಟ್ ಇಯರ್ನಲ್ಲಿ ಮತ್ತೆ ಇಂಗ್ಲೀಷ್ ಫೇಲ್ ಆಯಿತು.
ಹ್ಞೂ
ಸೆಕೆಂಡ್ ಇಯರ್ನಲ್ಲಿ ಇಂಗ್ಲೀಷ್ ಫೇಲ್ ಆಯಿತು. ಫೇಲಾದರೂ ಮುಂದೆ ಹೋಗೋ ಅವಕಾಶ ಇತ್ತು.
ಇತ್ತಲ್ಲ ಕ್ಯಾರಿ ಓವರ್ ಸಿಸ್ಟಮ್.
ಹೀಗೆ ಫೇಲ್ ಆಗೋದ್ರಲ್ಲಿ ನಮ್ಮದೊಂದು ವಿಶಿಷ್ಟ ದಾಖಲೆ.
ಹ್ಞೂ
ನಂತರ TS Patil ಅಂತ ಹೇಳಿ ಪ್ರಿನ್ಸಿಪಾಲ್ರಿದ್ದರು ಅವರು.
ಹ್ಞೂ
ಅವರೇ ನಮಗೆ ತತ್ವಶಾಸ್ತ್ರವನ್ನು ಮಾಡ್ತಾ ಇದ್ದಂಥವ್ರು.
ಅವರು ಮೂಲತಃ ಉತ್ತರ ಕರ್ನಾಟಕದವರು. ಕಲ್ಕೆರೆ ಇವತ್ತೇನು ಎಸ್ ಎಸ್ ಪಾಟೀಲ್ ಅಂತ ಇದ್ದಾರಲ್ಲ, ಅವರ ಹಿರಿಯ ಸಹೋದರರು, ಅಣ್ಣ.
ಎಸ್ ಎಸ್ ಪಾಟೀಲ್ರು ಅಣ್ಣ. ಹಾಂ.
ಅವರು ನಾವು ಫಿಲಾಸಫಿಯಲ್ಲಿ 6 ಜನ ವಿದ್ಯಾರ್ಥಿಗಳಿದ್ದಿದ್ದು. 6 ಜನರಿಗೆ ಯಾವುದೂ ದೊಡ್ಡ ರೂಮ್ ಇರ್ತಿರ್ಲಿಲ್ಲ. ಹಾಗಾಗಿ ಗಿಡದ ಕೆಳಗಡೆ ಪಾಠ ಮಾಡೋರು, ಇಲ್ಲ ನಮ್ಮ ರೂಮಿಗೆ ಬಂದು ಪಾಠ ಮಾಡೋರು.
ಹ್ಞೂ
ಅವ್ರು ಪದೇ ಪದೇ ನಮ್ಮೆಲ್ಲರಿಗೆಲ್ಲ ಏನು ಕನಸು ಬಿತ್ತಾ ಇದ್ದರು ಅಂದರೆ, ನೋಡ್ರಪ್ಪ, ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇರುವಂಥ ಕಟ್ಟಡಗಳನ್ನು ಸಿರಿಗೆರೆಯಲ್ಲಿ ಕಟ್ಟೋಕೆ ಆಗದೇ ಇರ್ಬೋದು, ಅಷ್ಟು ಭವ್ಯವಾದಂಥ ಕಟ್ಟಡಗಳನ್ನು.
ಹ್ಞೂ
ಆದರೆ ಅದಕ್ಕಿಂತ ಹೆಚ್ಚಿನ ಪ್ರತಿಭೆಗಳನ್ನು ನಾವು ಇಲ್ಲಿಂದ ಹೊರಹೊಮ್ಮಿಸ್ಲಿಕ್ಕೆ ಸಾಧ್ಯತೆ ಇದೆ. ನೀವೆಲ್ಲರೂ ಚೆನ್ನಾಗಿ ಓದಿದರೆ ರ್ಯಾಂಕ್ ಬರ್ಬೋದು ಅಂತ ಹೇಳಿ ಅದನ್ನು ಪದೇ ಪದೇ ನಮ್ಮ ಮನಸ್ಸಿನಲ್ಲಿ ಬಿತ್ತುತ್ತಾ ಇದ್ದರು. ಅದರ ಪರಿಣಾಮವಾಗಿ ನಾವು 6 ಜನನೂ ಪ್ರಥಮ ಶ್ರೇಣಿಯಲ್ಲೇ ಪಾಸಾದ್ವಿ BAದಲ್ಲಿ.
ಹ್ಞೂ BAದಲ್ಲಿ.
ಜೊತೆಗೆ ತತ್ವಶಾಸ್ತ್ರದಲ್ಲಿ ನಾವು ವಿಶ್ವವಿದ್ಯಾಲಯಕ್ಕೆ ಪ್ರಥಮರಾಗಿ ರ್ಯಾಂಕ್ ಪಡ್ಕೊಂಡ್ವಿ.
ನೋಡ್ರಿ, ಫೇಲ್ನಿಂದ ಪ್ರಯಾಣ ರ್ಯಾಂಕಿನವರೆಗೂ ಹೋಯ್ತು.
ಫೇಲ್ ಆದಂಥ ಹೀಗೆ ನಮ್ಮ ಶಿಕ್ಷಣ ಗುರುಗಳಿಂದ ನಮ್ಮ ಗುರುಗಳ ಸಂಬಂಧ ಬೆಳೀತು. ಆವಾಗ ಅವರು ಮತ್ತೆ MA ಓದಬೇಕು ಅಂತ ಪ್ರೋತ್ಸಾಹಿಸಿದರು. ನಾವು ಮತ್ತು ನಮ್ಮ ಜೊತೆಗೆ ಇನ್ನೊಬ್ಬರು ಮರುಳಸಿದ್ದಯ್ಯನವರು ಅಂತ ಇದ್ದರು. ನಾವಿಬ್ಬರು ಮೈಸೂರಿಗೆ MA ಸೇರಿದ್ವಿ, ಫಿಲಾಸಫಿ. ನಾವೆಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿದಂಥವ್ರು.
ಹ್ಞೂ ಇಂಗ್ಲೀಷ್
ಅಲ್ಲಿ ಪಾಠ ನಡೆಯೋದೆಲ್ಲ ಇಂಗ್ಲೀಷ್ ಮಾಧ್ಯಮದಲ್ಲಿ. ಆರಂಭದಲ್ಲಿ ಏನೂ ಅರ್ಥನೇ ಆಗ್ತಾ ಇರಲಿಲ್ಲ. ಅಯ್ಯೋ, ಬಂದು ತಪ್ಪು ಮಾಡಿಬಿಟ್ವಿ, ನಾವು ಕನ್ನಡ ಸೇರಬೇಕಾಗಿತ್ತು, ಫಿಲಾಸಫಿ ಸೇರಿ ತಪ್ಪು ಮಾಡಿದ್ವಿ. ಆದರೆ ಅಲ್ಲಿ ನಮ್ಮ AL ಶಿವರುದ್ರಪ್ಪನವರು ಅಂತ ಇದ್ದರು.
ಹ್ಞೂ
ಬಹಳ ಒಳ್ಳೆಯ ಅಧ್ಯಾಪಕರು. ನಮ್ಮನ್ನು ಮಕ್ಕಳ ಹಾಗೆ ನೋಡ್ಕೊಳ್ತಾಯಿದ್ರು. ನೀವೇನು ಹೆದರಬೇಡ್ರಿ, ಕನ್ನಡದಲ್ಲೇ ಓದಿ ಕನ್ನಡದಲ್ಲಿ ಬರೆಯೋಕ್ಕೂ ಅವಕಾಶ ಇದೆ ಅಂತ ಹೇಳಿ ಕನ್ನಡದ ಪುಸ್ತಕಗಳನ್ನೆಲ್ಲ ನಮಗೆ ಒದಗಿಸ್ತಾಯಿದ್ರು.
ಹ್ಞೂ.
ಪಾಠಗಳು ಮಾತ್ರ ಇಂಗ್ಲೀಷ್ನಲ್ಲೇ ನಡೀತಾ ಇತ್ತು. ಅವರ ಪ್ರೇರಣೆಯಿಂದ ನಾವು ಮತ್ತೆ ವಿಶ್ವವಿದ್ಯಾಲಯದಲ್ಲಿ ಅಲ್ಲೂ ಕೂಡ ಪ್ರಥಮ ರ್ಯಾಂಕ್ ಪಡೀಲಿಕ್ಕೆ ಅವಕಾಶ.